ಭಾಳ ಚೆನ್ನಾಗಿದೆ ಹಾಡು ನನಗೆ ಅದು ಲೈನ್ ಭಾಳ ಇಷ್ಟ ಆಯಿತು ಗುನುಗು ನನಗೆ ಈ ಥರ ಸಾಂಗ್ ಕೇಳಕ್ ಭಾಳ ಇಷ್ಟ ನಾನು ಆ್ಯಕ್ಟ್ ಮಾ ಈ ಥರ ಸಾಂಗ್ ಆ್ಯಕ್ಟ್ ಮಾಡಿದಾಗ ನೋಡೋರ್ಗೆ ಇಷ್ಟ ಆಗಿರುತ್ತೆ ಬಟ್ ನನಗೆ ಇದೇ ಅದೇ ಮಾಡ್ತಾ ಇದ್ದೀನಿ ಅನ್ಸ್ತಾ ಇರುತ್ತೆ ಬಟ್ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ವಿನಯ್ ಅವರು ಹೀರೋಯಿನ್ ಇಬ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ತುಂಬ ಚೆನ್ನಾಗಿ ಮಾಡಿದಿರಿ ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಹುಕ್ಲೈನ್ ಚೆನ್ನಾಗಿ ಕೊಟ್ಟಿದಿರಿ ಇದು ಸಿಂಪಲ್ ಸುನಿ ಸಿಂಪಲ್ ಸುನಿ ಅಂತ ಹೇಳಿದ್ರೆ ಆ್ಯಕ್ಚುಲಿ ಅದು ಸಿಂಪಲ್ ಅಲ್ಲ ಕಾಂಪ್ಲಿಕೇಟೆಡ್ ಸುನಿ ಯಾವ ಕಾಂಪ್ಲಿಕೇಶನ್ ಇದೆ ಆ ಕತೆ ಮಾಡೋ ವಿಚಾರದಲ್ಲಿ ಪರ್ಸ್ನಲ್ ಎಲ್ಲ ಸ್ಟೇಜ್ ಮೇಲೆ ಕೂತ್ಕೊಂಡು ಹೇಳ್ತಾರ ನೀನೇ ಸರ್ ಕರೆಕ್ಟಾಗಿ ಹೇಳಿದ್ದೀವಿ ಅದು ಇನ್ಮೇಲೆ ಕಾಂಪ್ಲಿಕೇಟೆಡ್ ಸುನಿ ಅಂತ ಕರಿಬೇಕು ನಾವು ಬಿಕಾಸ್ ಕಥೆ ಮಾಡೋ ರೀತಿ ಇರ್ಬೋದು ಅದನ್ನ ಪ್ರೆಸೆಂಟೇಷನ್ ಮಾಡೋ ರೀತಿ ಇರ್ಬೋದು ಬಟ್ ಸುನಿ ಹೇಳ್ಬೇಕಾ ಸಿಂಪಲ್ ಆಗಿ ಹೇಳ್ತಾರೆ ಅಷ್ಟೇ ಸುನಿ ಜೊತೆ ಒಂದು ದೊಡ್ಡ ಜರ್ನಿ ನಮ್ಮೂರ್ ಪಕ್ಕನೆ ಸುನಿ ಅವ್ರ ಊರು ಸೊ ಒಂದ್ ದೊಡ್ಡ ಜರ್ನಿ ಇದೆ ಚಮಕ್ ಆದ್ಮೇಲಂತು ನಾವು ಸಿಗ್ತಾನೆ ಇರ್ತಿದ್ವಿ ಯಾವ್ದಾದ್ರು ಲೈನ್ ಬಂದ್ರೆ ಸುನಿ ಶಿಫ್ಟ್ ಮಾಡೋಣ ಮಾಡೋಣ ನನ್ನ ಜೊತೆ ಡಿಸ್ಕಸ್ ಮಾಡ್ತಿದ್ರು ಒಂದ್ ಮೂರು ನಾಲ್ಕು ಲೈನ್ ಹೇಳ್ದಾಗ ನನ್ಗನ್ಸು ಸಿಂಪಲ್ ಸುನಿ ಅಲ್ಲ ಕಾಂಪ್ಲಿಕೇಟೆಡ್ ಸುನಿ ಒಂದೊಂದ್ಸಲಿ ಒಂದೊಂದು ಐಡಿಯಾ ತರ್ತಾರೆ ಸೊ ಅದೇ ಥರ ಈ ಸಿನಿಮಾನು ಒಂದು ವಿಭಿನ್ನ ರೀತಿಯಲ್ಲಿ ಇರುತ್ತೆ ಅಂತ ನನ್ನ ಒಂದು ಭಾವನೆ ಬಿಕಾಸ್ ಸುನಿಯ ಡೈಲಾಗ್ ಸ್ಕಿಲ್ಸ್ ಇದೆಯಲ್ಲ ರೈಟಿಂಗ್ ಸ್ಕಿಲ್ ಅದಕ್ಕೆ ನಾನು ದೊಡ್ಡ ಫ್ಯಾನ್ ನಿರ್ದೇಶಕನಿಗೆ ತನ್ನ ಭಾಷೆ ಮೇಲೆ ಹಿಡ್ತಾ ಇರುತ್ತೋ ತನ್ನ ಬರವಣಿಗೆ ಮೇಲೆ ಹಿಡ್ತಾ ಇರುತ್ತೋ ಆತರಿಗೆ ತುಂಬ ಚೆನ್ನಾಗಿ ಹೊಳೆಯುತ್ತೆ ಎಲ್ಲ ಸೊ ಆ ಥರದಲ್ಲಿ ನಮ್ಮ ಭಾಷೆ ಮೇಲೆ ಅಕ್ಷರದ ಮೇಲೆ ವ್ಯಾಕರಣದ ಮೇಲೆ ಒಂದು ಸ್ಪಷ್ಟತೆ ಇರುವಂತಹ ನಿರ್ದೇಶಕರಲ್ಲಿ ಒಬ್ಬರು ನಮ್ಮ ಕಾಂಪ್ಲಿಕೇಟೆಡ್ ಸೋಲಿ ಸೊ ಡೈಲಾಗ್ಸ್ ಫಸ್ಟ್ ಸಿನಿಮಾಲೆ ಒಂಥರ ಏನೋ ಒಂದು ಹೇಳಬೇಕು ಬಂದಿರೋರಿಗೆ ಅಂದ್ಬಿಟ್ಟು ರಕ್ಷಿತ್ ಅವ್ರ ಕೈಲಿ ಅದೇ ಏನ ಕೈ ತೋರಿಸ್ಬೇಡಿ ನೀವು ಹೇಳಿ ಸೊ ಫಸ್ಟ್ ಈ ತರ ಯಾರೋ ಒಬ್ಬ ನಾಟಿ ಡೈರೆಕ್ಟರ್ ಬಂದಿದ್ದಾನೆ ಅಂತ ಹೇಳೋಕೆ ಒಂದು ಟ್ರೈಲರ್ ಬಿಟ್ಟಿದ್ರು ಫುಲ್ ವೈರಲ್ ಆಗಿತ್ತು ಸೊ ಆ ತರದಲ್ಲಿ ವೈರಲ್ ವಿಷಯ ತುಂಬಾ ಇದೆ ಸುನಿ ಹತ್ರ ಅವಾಗ ಅವಾಗ ಬಿಡ್ತಾ ಇರಿ ಅಷ್ಟೇ ಇನ್ಸ್ಟಾಗ್ರಾಮ್ ಇಲ್ಲ ಇನ್ಮೇಲೆ ಬಿಡಿ ಸುನಿ ಓಕೆ ಸೊ ಒಳ್ಳೇದಾಗ್ಲಿ ಇಡಿ ತಂಡ ಕ್ಯಾಂಡ್ ವಿನಯ್ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ನಾನು ಅವಾಗ ಅವಾಗ ಮೀಟ್ ಮಾಡಿದ್ದೀನಿ ಇವತ್ತು ಕೂತ್ಕೊಂಡು ಮಾತಾಡಿಲ್ಲ ಅವ್ರ ಜೊತೆ